ವ್ಯಕ್ತಿಯನ್ನು ನಾವು ಅವರ ಜೊತೆ ಇರ್ಬೇಕಂತಾನೆ ಇಲ್ಲ, ಅವರ ಗುಣ ನಡತೆಯಲ್ಲಿ ಕೂಡ ಅವರನ್ನು ಅಳಿಯುವಂತಹ ಶಕ್ತಿ ಹೊಂದಿರ್ತದಂತೆ. ಯಾಕೆ ಮಾತನ್ನು ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ನಾವು ತುಂಬಾ ಜನ ಒಂದು ದೊಡ್ಡವರು ಹೇಳಿರುವಂತಹ ಮಾತುಗಳನ್ನು ಕೇಳಿರ್ತೇವೆ. ಈಗ ಗುರು ಹಿರಿಯರು ನಮ್ಮನ್ನು ಯಾವ ರೀತಿಯಾಗಿ ನಮ್ಮ ಗುಣ ನಡವಳಿಕೆಗಳ ಮುಖಾಂತರ ನಮ್ಮನ್ನು ಗುರುತಿಸ್ಪಡ್ತಾರೆ. ಈ ಹುಡುಗಿ ಹೇಗಿದ್ದಾಳೆ, ಈ ಹುಡುಗ ಹೇಗಿದ್ದಾನೆ, ಅಥವಾ ಇವರ ಒಂದು ಮನೆತನ ಯಾವ ರೀತಿಯಾಗಿದೆ, ಅಥವಾ ಇವರು ಸಂಸ್ಕೃತಿ ಏನು, ಇವರ ಪದ್ಧತಿಗಳೇನು, ಅಥವಾ ಇವರ ಒಂದು ಕುಟುಂಬ ಯಾವ ರೀತಿಯಾಗಿದೆ ಅಂತ ಹೇಳಿ ನಮ್ಮ ಭಾಷೆಗಳ ಮುಖಾಂತರ ಆಗಿರ್ಬೋದು, ನಮ್ಮಲ್ಲಿ ಒಂದು ವಿನಯ ಅಥವಾ ಒಂದು ನಮ್ಮಲ್ಲಿ ಏನು ಯಾವ ರೀತಿಯಾಗಿ ನಾವು ಇರ್ತೇವೆ ಅಥವಾ ಯಾವ ರೀತಿಯಾಗಿ ನಾವು ನಡ್ಕೊಳ್ತೇವೆ ಅದರ ಮೇಲೆ ನಮ್ಮದೊಂದು ನಮ್ಮನ್ನು ಅಳಿತಾರ ಅಂತ ಹೇಳಿ ನಾವು ತಿಳಿದುಕೊಳ್ತೇವೆ. ಯಾಕಂತ ಹೇಳಿ ಎಷ್ಟೋ ಜನ ಹೇಳಿರ್ತಾರೆ ಅವರ ಗುಣ ನಡತೆ ಸರಿ ಇಲ್ಲ ಅಂತ ಹೇಳಿ. ಅವ್ರು ನಮ್ ಜೊತೆ ಇರದಿದ್ರೆ ಕೂಡ ನಮ್ಮನ್ನ ಅಳಿತಾರೆ. ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ನಾವು ಮಾತನಾಡುವ ಭಾಷೆ ಆಗಿರ್ಬೋದು ಅಥವಾ ನಾವು ಮಾತನಾಡುವ ಒಂದು ಸರಳತೆ, ಮುಗ್ಧತೆ ಆಗಿರ್ಬೋದು, ಅದರ ಮುಖಾಂತರ ನಮ್ಮನ್ನು ಒಂದು ಅಳಿತಾರೆ ಅನ್ನೋದನ್ನ ನಾವು ನೋಡಿರ್ತೇವೆ. ಹಾಗಾಗಿ ಈ ಗುಣನಡತೆಯ ಮುಖಾಂತರನೇ ನಾವು ಒಬ್ಬರನ್ನ ಅಳಿಬೇಕಾದ್ರೆ ಅರ್ಜುನರು ಏನ್ ಕೇಳ್ತಾರ ಅಂತ ಹೇಳಿದ್ರೆ, ಶ್ರೀಕೃಷ್ಣರ ಹತ್ರ ಕೇಳುವಂತಹ ಸನ್ನಿವೇಶ ಇದಾಗಿದೆ. ಶ್ಲೋಕ 54ರ ಅನುವಾದ. ಅರ್ಜುನನು ಹೇಳುತ್ತಾನೆ, ಕೃಷ್ಣನೇ, ಯಾರ ಪ್ರಜ್ಞೆಯು ದಿವ್ಯತ್ವದಲ್ಲಿ ಇದೆಯೋ ಅವನು ಲಕ್ಷಣಗಳೇನು? ಅವರು ಹೇಗೆ ಮಾತನಾಡುತ್ತಾನೆ, ಅವನ ಭಾಷೆ ಯಾವುದು, ಮತ್ತವನು ಹೇಗೆ ಕುಳಿತುಕೊಳ್ಳುತ್ತಾನೆ, ಹೇಗೆ ನಡೆಯುತ್ತಾನೆ? ಅರ್ಜುನರು ಕೇಳುವಂತಹ ಮಾತಿದಾಗಿದೆ. ನಮ್ಗೆ ಕೂಡ ಒಂದು ಏನ್ ಹೇಳ್ತಾರೆ, ಕ್ಯೂರಿಯಾಸಿಟಿ ಅನ್ನೋದು ತುಂಬಾ ಇರ್ತದೆ. ಯಾರೊಬ್ರು ನಮ್ಮ ಅಜ್ಜಿ ತಾತಗಳು ಅಥವಾ ನಮ್ಮ ಅಮ್ಮ ಅಪ್ಪ ಒಂದು ಯಾರ್ದೋ ಬಗ್ಗೆ ಹೇಳ್ತಿರುವಾಗ ಅಥವಾ ಕತೆಗಳು ಹೇಳುವಾಗ ನಮ್ಗೆ ಒಂದು ತುಂಬಾ ಇಂಟ್ರೆಸ್ಟಿಂಗ್ ಬರ್ತದೆ. ಅಂದ್ರೆ ನಮ್ಗೆ ಕೂಡ ಒಂದು ಇನ್ನು ಕೇಳಬೇಕು, ಮುಂದೆ ಏನಾಗ್ತದೆ ಅನ್ನೋದನ್ನ ನಮಗೆ ತುಂಬಾ ಗೊಂದಲಗಳನ್ನೋದು ಇರ್ತದೆ. ಹಾಗಾಗಿ ಶ್ರೀಕೃಷ್ಣರಿಗೆ ಒಂದು ಅರ್ಜುನರು ಕೇಳುವಂತಹ ಪ್ರಶ್ನೆ ಇದಾಗಿದೆ. ಅಂದ್ರೆ ಅಂತಹ ವ್ಯಕ್ತಿಗಳು ಯಾವ ರೀತಿಯಾಗಿರ್ತಾರೆ, ಯಾವ ರೀತಿಯಾಗಿ ನಡೀತಾರೆ, ಯಾವ ಭಾಷೆಯನ್ನು ಮಾತಾಡ್ತಾರೆ, ಮತ್ತೆ ಅವ್ರು ಹೇಗೆ ಕುಳಿತುಕೊಳ್ತಾರೆ ಅಂತ ಹೇಳಿ. ಕುಳಿತುಕೊಳ್ಳೋದ್ರಲ್ಲಿ ಕೂಡ ಒಬ್ಬ ವ್ಯಕ್ತಿಯ ಒಂದು ಅವರನ್ನ ಅಳಿಬಹುದಂತೆ. ಹಾಗಾಗಿ ಈಗ ನಾವು ನೋಡುದು, ಈಗ ಹುಡುಗಿ ನೋಡುವ ಶಾಸ್ತ್ರ ಇರ್ತದೆ. ಹುಡುಗಿಯನ್ನು ನಾವು ಯಾವ ರೀತಿಗೆ ಅವ್ರ ಜೊತೆ ಇದ್ದಿರಲ್ಲ, ಜೀವನ ಪರ್ಯಂತ ಅವಳು ನಮ್ಮ ಮನೆಯಲ್ಲಿ ಬಂದಿರ್ತಾರ ಅಂತ ಹೇಳಿದ್ರೆ ಆ ಅರ್ಧ ಗಂಟೆಯಲ್ಲಿ ನಮ್ಮ ಗುಣ ನಡತೆಗಳನ್ನ ನೋಡ್ತಾರಂತೆ. ಹಾಗಾಗಿ ಒಂದು ಹೆಣ್ಣು ನೋಡುವ ಶಾಸ್ತ್ರ ಅಂತ ಹೇಳಿದ್ರೆ ಇದೇ ಕಾರಣಕ್ಕೆ ಅವಳ ನಡೆಯುವುದಾಗಿರ್ಬೋದು, ಅಥವಾ ಒಂದು ಮಾತನಾಡುವುದಾಗಿರ್ಬೋದು, ಅಥವಾ ಅವಳು ಹೇಗೆ ಕೂತ್ಕೊಳ್ತಾಳೆ, ಅಥವಾ ಯಾವ ರೀತಿಯಾಗಿ ಒಂದು ನಮ್ ಜೊತೆ ಇರ್ತಾರೆ ಹೊಂದಾಣಿಕೆಯಿಂದ ಅಂತ ಹೇಳಿ ನೋಡುವ ಶಾಸ್ತ್ರ ಕೂಡ ಅದೊಂದು ಒಂದು ಉದಾಹರಣೆಯಾಗಿ ಕೂಡ ತೆಗೆದುಕೊಳ್ಬಹುದು. ಈ ಭೂಮಿ ಮೇಲೆ ಶ್ರೀಕೃಷ್ಣರು ಹೇಳ್ತಾರೆ, ಈ ಭೂಮಿ ಮೇಲೆ ಯಾವುದೇ ಒಂದು ಜೀವಿ ಇದೆ ಅಂತ ಹೇಳಿದ್ರೆ ಅದಕ್ಕೆ ಅದರದ್ದೇ ಆದಂತಹ ಲಕ್ಷಣಗಳಿರ್ತವೆ. ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ಈ ವಿದ್ಯಾವಂತರು ತಮ್ಮ ವಿದ್ಯೆಯನ್ನು ಒಂದು ವಿದ್ಯೆಯ ಮುಖಾಂತರ ತೋರಿಸ್ತಾರೆ. ಇನ್ನು ಅವಿವೇಕಿಗಳು ತಮ್ಮ ಒಂದು ಭಾಷೆಗಳ ಮುಖಾಂತರ ಆಗಿರ್ಬೋದು, ಅಥವಾ ಅವರ ಕೆಟ್ಟ ನಡವಳಿಕೆ ಮುಖಾಂತರ ಅವರ ಬುದ್ಧಿಯನ್ನು ತೋರಿಸ್ತಾರೆ. ಇನ್ನು ಚಿತ್ರಕಾರರು ಅಥವಾ ಅವರಲ್ಲಿ ಒಂದು ಒಳ್ಳೆಯ ಒಂದು ಚಿತ್ರಕಲೆ ಇದೆ ಅಂತ ಹೇಳಿದಾಗ ಅವರು ಒಳ್ಳೆಯ ಚಿತ್ರಗಳನ್ನು ಬಿಡಿಸಿ, ಅಥವಾ ಸಂಗೀತದಲ್ಲಿ, ನೃತ್ಯದಲ್ಲಿ ಆಗಿರ್ಬೋದು, ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮ ಲಕ್ಷಣಗಳೇನಿರ್ತವೆ ಅಥವಾ ತಮ್ಮಲ್ಲಿ ಏನು ಒಂದು ವಿದ್ಯೆಗಳಿರ್ತವೆ ಅದನ್ನು ತೋರಿಸ್ತಾರೆ. ಅಥವಾ ಒಂದು ರೋಗಿಗೆ ಒಂದು ರೋಗ ಇದೆ ಅಂತ ಹೇಳಿ ತನ್ನಲ್ಲಿರುವ ಒಂದು ರೋಗದ ಮುಖಾಂತರ ತೋರಿಸ್ಕೊಳ್ತಾನೆ. ಅಷ್ಟಲ್ಲದೆ ಶ್ರೀಮಂತಿಕೆ ಇದೆ ಅಂದ ತಕ್ಷಣ ಅವರಲ್ಲಿರುವ ಒಂದು ಹಣ, ಒಡವೆಗಳನ್ನು ನೋಡಿ ನಾವು ಅವರನ್ನು ಶ್ರೀಮಂತರ ಅಂತ ಹೇಳಿ ಅವರ ಒಂದು ಗುಣಗಳನ್ನು ನಾವು ಒಂದು ಪಟ್ಟಿ ಮಾಡುವಂತದ್ದು. ಶ್ರೀಕೃಷ್ಣನ ಪ್ರಜ್ಞೆ ಇರುವವರು ಅವರ ಮಾತಿನ ಮುಖಾಂತರ ತಿಳ್ಕೊಳ್ಬಹುದು ಅಂತ ಹೇಳಿ ಶ್ರೀಕೃಷ್ಣರು ಹೇಳ್ತಾರೆ. ಈಗ ದೇವರನ್ನು ನಂಬುವವರ ಒಂದು ಮಾತುಗಳ ಮುಖಾಂತರನೇ ತಿಳಿದುಕೊಳ್ಬಹುದು. ಅವರು ಒಂದು ದೇವರನ್ನ ನಂಬುತ್ತಾರೆ ಅಥವಾ ಒಂದು ದೈವದ ಶಕ್ತಿ ಅಥವಾ ಒಂದು ದೈವಗಳನ್ನು ನಂಬ್ತಾರೆ, ದೇವರುಗಳನ್ನ ನಂಬ್ತಾರೆ ಅಥವಾ ಒಂದು ಗುರು ಹಿರಿಯರುಗಳನ್ನು ಒಂದು ತುಂಬಾ ಗೌರವಿಸ್ತಾರೆ ಅಂತ ಹೇಳಿ ತಮ್ಮ ಒಂದು ಭಾಷೆ ಮುಖಾಂತರನೇ ತಿಳಿದುಕೊಳ್ತೇವೆ. ಶ್ರೀಕೃಷ್ಣರು ಕೂಡ ಅದನ್ನ ಹೇಳ್ತಿದ್ದಾರೆ. ಅಂದ್ರೆ ಶ್ರೀಕೃಷ್ಣನನ್ನು ಯಾರು ಅರ್ತಿರ್ತಾರೆ ಅವರ ಒಂದು ಭಾಷೆ ಮುಖಾಂತರನೇ ಅವರನ್ನು ನಾವು ಗುರುತಿಸಬಹುದು, ಇವರೊಂದು ಶ್ರೀಕೃಷ್ಣರ ಒಂದು ಭಕ್ತರಂತ ಹೇಳಿ ಇಲ್ಲಿ ಹೇಳ್ತಿದ್ದಾರೆ. ಹಾಗಾಗಿ ಯಾವ ರೀತಿಯಾಗಿ ಅಂತ ಹೇಳಿದ್ರೆ ನಮ್ಮದೊಂದು ಲಕ್ಷಣ, ಒಂದು ತುಂಬಾ ಮುಖ್ಯವಾದ ಲಕ್ಷಣ ಏನಂತ ಹೇಳಿದ್ರೆ ಮಾತು. ಶ್ರೀಕೃಷ್ಣರು ಒಂದು ಈ ಮಾತಿಗೆ ಒಂದು ಅತ್ಯಂತ ಮುಖ್ಯವಾದ ಲಕ್ಷಣ ಅಂತ ಹೇಳಿದ್ದಾರೆ. ಹೌದು, ಮಾತೇ ನಮಗೆ ಮುತ್ತು ಆಗಿರ್ತದೆ. ಆ ಮುತ್ತುಗಳು ಯಾವ ರೀತಿಯಾಗಿ ಅಂತ ಹೇಳಿದ್ರೆ ಇನ್ನೊಬ್ಬರ ಮೇಲೆ ಪ್ರಭಾವ ಬೀರುವಂತಹ ಮಾತುಗಳಾಗಿರ್ಬೋದು, ಇನ್ನೊಬ್ಬರಿಗೆ ನೋವು ಕೊಡುವಂತಹ ಮಾತುಗಳಾಗಿರಬಹುದು. ಈಗ ನಾವು ತುಂಬಾ ಜನ ಒಂದು ಸಂಬಂಧಗಳನ್ನೋದು ಮಾತುಗಳ ಮುಖಾಂತರ ಇರ್ತದೆ ಅಥವಾ ನಂಬಿಕೆಗಳ ಮುಖಾಂತರನೇ ಇರ್ತದೆ. ಒಬ್ಬೊಬ್ಬರ ಮನಸ್ಥಿತಿ ಯಾವ ರೀತಿಯಾಗಿರ್ತದೆ ಅಂತ ಹೇಳಿದ್ರೆ, ಒಬ್ರು ನೇರವಾಗಿ ಮಾತನಾಡಿ ನೇರವಾಗಿ ಅಲ್ಲೇ ಬಿಟ್ಟು ಬಿಡ್ತಾರೆ. ಇನ್ನು ಕೆಲವೊಬ್ರು ಹೇಗೆ ಅಂತ ಹೇಳಿದ್ರೆ ಹಿಂದೆಯಿಂದ ಮಾತಾಡಿ ಅವ್ರು ಒಳ್ಳೆಯವರಾಗ್ಲಿಕ್ಕೆ ನೋಡ್ತಾರೆ. ಹಾಗಾಗಿ ಮಾತು ಎನ್ನುವುದು ಯಾವ ರೀತಿಯಾಗಿರ್ಬೇಕು ಅಂತ ಹೇಳಿದ್ರೆ, ಈ ಸಂಬಂಧಗಳು ನಮಗೆ ಬೇಕು ಅಂದಾಗ ನಾವು ಮಾತುಗಳನ್ನು ಮಿತವಾಗಿ ಮಾತಾಡ್ಬೇಕು. ಅಷ್ಟೇ ಅಲ್ಲದೆ ನಾವು ಮೂರ್ಖರ ತರ ಈಗ ನಮ್ಗೆ ಅತಿಯಾಗಿ ಮಾತನಾಡುವ ಒಂದು ಹವ್ಯಾಸ ಕೂಡ ಇರ್ತದೆ. ಕೆಲವರಿಗೆ ಮಾತನಾಡದೆ ಕೂಡ ಇರ್ಲಿಕ್ಕಾಗಲ್ಲ, ಯಾವತ್ತೂ ಕೂಡ ಒಂದು ಮಾತನಾಡ್ತಾನೆ ಇರ್ತಾರೆ. ಹಾಗಾಗಿ ಅವರಲ್ಲಿ ಒಂದು ಒಳ್ಳೆ ಮನಸ್ಥಿತಿ ಇರ್ತದೆ. ಇನ್ನು ಕೆಲವೊಬ್ರು ಯಾವ ರೀತಿಯಾಗಿ ಅಂತ ಹೇಳಿದ್ರೆ ತನ್ನ ಮಾತುಗಳ ಮುಖಾಂತರ ಅವನೊಬ್ಬ ಮೂರ್ಖ ಅಂತ ಹೇಳಿ ಒಂದು ಗೊತ್ತಾಗ್ತದ ಅಂತ ಹೇಳಿ ಇಲ್ಲಿ ಹೇಳ್ತಿದ್ದಾರೆ. ಎಷ್ಟೇ ಒಂದು ಅಂದ ಚಂದದ ಒಂದು ಸೊಗಸಾಗಿ ಒಂದು ಉಡುಪುಗಳನ್ನು ತೊಟ್ಟು ತಾನೊಂದು ಮಾತನಾಡುವುದು ಒಂದು ಮೂರ್ಖತನ ಇದ್ರೆ ಅವನನ್ನು ಮೂರ್ಖ ಅಂತಾನೆ ಹೇಳ್ತಾರೆ ಅವನು, ಅಥವಾ ಸುಂದರ ಅಥವಾ ಸುಂದರಿ ಅಂತ ಹೇಳಿ ಹೇಳೋದಿಲ್ಲ. ಹಾಗಾಗಿ ಮಾತಿನ ಮೇಲೆ ಒಂದು ನಿಗಾ ಇರ್ಬೇಕು ಅನ್ನೋದನ್ನ ಇಲ್ಲಿ ಶ್ರೀಕೃಷ್ಣರು ಇಲ್ಲಿ ಹೇಳ್ತಿದ್ದಾರೆ. ನಾವು ಯಾವ ರೀತಿಯಾಗಿ ಮಾತನಾಡ್ತೇವೆ, ನಮ್ಮ ಎದುರಾಳಿಯಲ್ಲಿ ಇರುವಂತಹ ವ್ಯಕ್ತಿಗಳ ಮೇಲೆ ಅದು ಒಂದು ಪರಿಣಾಮ ಬೀರುವಂತಹ ಮಾತುಗಳು ನಮ್ಮದಾಗಿರ್ತದೆ. ಮಾತನಾಡ್ಲಿಕ್ಕೆ ನಮ್ಗೆ ಯಾವುದೇ ರೀತಿಯ ಖರ್ಚುಗಳು ಇರುವುದಿಲ್ಲ. ಅಷ್ಟೇ ಅಲ್ಲದೆ ನಮ್ಮ ಅದಕ್ಕೆ ವೆಚ್ಚ ಅನ್ನೋದು ಇರುವುದಿಲ್ಲ. ಅಷ್ಟೇ ಅಲ್ಲದೆ ನಮಗೆ ಅದಕ್ಕೆ GST ಕಟ್ಲಿಕ್ಕೆ ಕೂಡ ಇರುವುದಿಲ್ಲ. ಹಾಗಾಗಿ ನಮ್ಮ ಮಾತುಗಳು ಅನ್ನೋದು ಯಾವ ರೀತಿಯಾಗಿ ಮಾತಾಡೋದು ಮಿತವಾಗಿ ಅನ್ನೋದು ಈಗಿನ ಒಂದು ಕಲಿಯುಗದಲ್ಲಿ ಇಲ್ಲ. ದೊಡ್ಡವರು ಚಿಕ್ಕವರು ಅಥವಾ ಯಾವುದೇ ಒಂದು ದೊಡ್ಡವರಾಗಿರ್ಬೋದು, ಅವರನ್ನು ಯಾವುದಕ್ಕೂ ಕೂಡ ನಾವು ಲೆಕ್ಕಿಸೋದಿಲ್ಲ. ಯಾಕಂದ್ರೆ ಇದು ಸ್ವತಂತ್ರ ಅನ್ನೋದು ಇರ್ತದೆ ಮಾತುಗಳು. ಹಾಗಾಗಿ ಮಾತುಗಳು ಅನ್ನೋದು ಎಷ್ಟು ಮುಖ್ಯ ಅಂತ ಹೇಳಿ ಶ್ರೀಕೃಷ್ಣರು ಈ ಶ್ಲೋಕದ ಮುಖಾಂತರ ಹೇಳ್ತಾರೆ. ಹೌದು, ಮಾತು ಅನ್ನೋದು ನಮಗೆ ತುಂಬಾ ಮುಖ್ಯವಾಗಿ ಬೇಕಾಗಿರ್ತದೆ. ಸಂಬಂಧಗಳಲ್ಲಾಗಿರ್ಬೋದು, ಕುಟುಂಬಗಳಲ್ಲಾಗಿರ್ಬೋದು, ಅಥವಾ ಒಂದು ನಮ್ಮ ಒಂದು ಮಕ್ಕಳ ಜೊತೆ ಆಗಿರ್ಬೋದು, ಅಥವಾ ತಂದೆ ತಾಯಿ ಜೊತೆ ಆಗಿರ್ಬೋದು. ನಾವ್ ಒಂದ್ಸಲ ಮಾತನಾಡಿದ್ರೆ ಮತ್ತೆ ಅವರ ಒಂದು ತಲೆಯಲ್ಲಿ ಅದೇ ಫಿಕ್ಸ್ ಆಗಿರ್ತದೆ. ಅಂದ್ರೆ ಈ ರೀತಿಯಾಗಿ ಮಾತಾಡ್ತಾನೆ, ಇವನ ತಲೆಯಲ್ಲಿ ಕೂಡ ಈ ರೀತಿಯಾಗಿದೆ ಅಂತ ಹೇಳಿ ಎಷ್ಟೋ ಜನ ನಮ್ಮ ಮೇಲೆ ನಂಬಿಕೆಗಳನ್ನ ಇಟ್ಟಿರ್ತಾರೆ. ನಾವ್ ಒಂದು ಮಾತಿನಿಂದ ಅವರು ನಮ್ಮ ಮೇಲೆ ಇಟ್ಟಿರುವಂತಹ ನಂಬಿಕೆ, ಪ್ರೀತಿ ಎಲ್ಲವನ್ನು ಕೂಡ ನಾವು ಒಂದೇ ಮಾತಿನಿಂದ ನಾವು ಅವರ ಪ್ರೀತಿ, ನಂಬಿಕೆ ಎಲ್ಲವನ್ನು ಕಳೆದುಕೊಳ್ಳುತ್ತೇವೆ. ಹಾಗಾಗಿ ಮಾತು ಎನ್ನುವುದು ತುಂಬಾ ವಿಚಾರವಾಗಿ ಮಾತನಾಡ್ಬೇಕು. ಅಂದ್ರೆ ತುಂಬಾ ಅದನ್ನು ಒಂದು ವಿಚಾರ ಮಾಡಿ ಮಾತಾಡ್ಬೇಕು ಅಂತ ಹೇಳಿ, ಬಾಯಿ ಇದೆ ಅಥವಾ ಸ್ವತಂತ್ರ ಇದೆ ಅನ್ನೋದು ಕಾರಣಕ್ಕೆ ಒಂದು ಬೇಗನೆ ಒಂದು ಮಾತನಾಡಿದಾಗ ಆಗ ಇನ್ನೊಂದು ವ್ಯಕ್ತಿ ಮೇಲೆ ತುಂಬಾ ಪರಿಣಾಮ ಬೀರ್ತದೆ. ಹಾಗಾಗಿ ನಾವು ಮಾತನಾಡುವ ಒಂದು ಮಾತು ಯಾವ ರೀತಿಯಾಗಿರ್ಬೇಕು ಅಂದ್ರೆ ತುಂಬಾ ಸೊಗಸಾಗಿ, ಚೊಕ್ಕವಾಗಿ ಮತ್ತು ಸುಂದರವಾಗಿ ನಾವು ಯಾವ ರೀತಿಯಾಗಿ ಒಂದು ಮುಖಕ್ಕೆ ಒಂದು ಅಂದ ಚಂದ ಆಗಿರ್ತೇವೆ ಅದೇ ತರ ಮಾತು ಕೂಡ ಅದೇ ರೀತಿಯಾಗಿರ್ಬೇಕು ಅಂತ ಹೇಳಿ ಒಂದು ಮಾತಿಗೆ ತುಂಬಾ ಮುಖ್ಯವಾದ ಒಂದು ಲಕ್ಷಣ ಅಂತ ಹೇಳಿ ಇಲ್ಲಿ ಒಂದು ಶ್ರೀಕೃಷ್ಣ ಹೇಳ್ತಾ ಇದ್ದಾರೆ. ಅಂದ್ರೆ ಯಾವ ವ್ಯಕ್ತಿ ಯಾವ ರೀತಿಯಾಗಿ ಮಾತನಾಡ್ತಾರೆ ಅಂತ ಹೇಳಿ ಅವರ ಲಕ್ಷಣಗಳನ್ನು ಕೂಡ ನಾವು ಅದೇ ರೀತಿಯಾಗಿ ತಿಳ್ಕೊಳ್ಬಹುದು. ಯಾರಿಗೆ ಒಂದು ದೇವರ ಮೇಲೆ ಭಕ್ತಿ ಇರ್ತದೆ ಅಥವಾ ದೈವಗಳ ಮೇಲೆ ಭಕ್ತಿ ಇರ್ತದೆ ಅವರು ಅದೇ ರೀತಿಯಾಗಿ ಮಾತನಾಡ್ತಾರೆ. ಈಗ ನಾನು ಸಾಮಾನ್ಯವಾಗಿ ಏನಾದ್ರೂ ಮಾತಾಡುವಾಗ ನಾನು ಭಗವದ್ಗೀತೆಯನ್ನು ದಿನನಿತ್ಯ ಕೂಡ ಓದ್ತಾ ಇರ್ತೇನೆ, ನನಗೆ ಅದೇ ಬರ್ತದೆ. ಅಂದ್ರೆ ಕೃಷ್ಣ ಹೇಳಿದಂತಹ ಒಂದು ದಿವ್ಯವಾದ ಮಾತುಗಳಾಗಿರ್ಬೋದು ಅಥವಾ ದಿವ್ಯ ಒಂದು ಕೊಡುವಂತಹ ಶ್ಲೋಕ ಕೊಡುವಂತಹ ನಮಗೆ ಒಂದು ಪರಿಣಾಮ ಯಾವ ರೀತಿಯಾಗಿರ್ತದೆ ಅನ್ನೋದು ಇದೇ ಬರ್ತದೆ ನಮಗೆ. ನಾವು ಯಾವುದ್ರಲ್ಲಿ ತೊಡಗಿರ್ಕೊಳ್ತೇವೆ ಅಥವಾ ನಾವು ನಮ್ಮ ಒಂದು ತಲೆ ಅಥವಾ ನಮ್ಮ ಏನೊಂದು ವಿಚಾರಗಳನ್ನು ಮಾಡ್ತೇವೆ ಅಥವಾ ಯಾವುದ್ರ ಬಗ್ಗೆ ನಾವು ವಿಚಾರ ಮಾಡ್ತೇವೆ ಅದರ ಬಗ್ಗೆ ಮಾತ್ರ ನಮ್ಮದೊಂದು ಮಾತುಗಳು ಹೊರಹೊಮ್ಮುತ್ತದೆ. ನಮ್ಮ ತಲೆಯಲ್ಲಿದ್ದದು ಮಾತ್ರ ನಮಗೆ ಬಾಯಿಯಿಂದ ಬರ್ತದೆ. ಅದೇ ರೀತಿಯಾಗಿ ನಮ್ಮ ಮನಸ್ಸಲ್ಲಿ ಏನಿರ್ತದೆ ಅದೇ ಬಾಯಲ್ಲಿ ಬರ್ತದೆ. ಹಾಗಾಗಿ ಮಾತನಾಡುವಾಗ ನಾವು ತುಂಬಾ ಯೋಚನೆ ಮಾಡಿ ಮಾತನಾಡ್ಬೇಕು. ಅಷ್ಟೇ ಅಲ್ಲದೆ ನಾವು ಒಂದು ಸಂಬಂಧಗಳನ್ನೋದು ತುಂಬಾ ಯಾವ ರೀತಿಯಾಗಿ ಅಂದ್ರೆ ಈ ಮಾತಿನ ಮೇಲೆ ನಿಂತಿರ್ತದೆ. ಹಾಗಾಗಿ ಎಷ್ಟೋ ಒಂದು ಡಿವೋರ್ಸ್ ಕೇಸ್ಗಳಾಗಿರ್ತದೆ. ಅಷ್ಟೇ ಅಲ್ಲದೆ ಎಷ್ಟೋ ವರ್ಷ ಪ್ರೀತಿ ಮಾಡಿ ಯಾವುದೋ ಒಂದು ಸಣ್ಣ ಮಾತಿಗೆ ಅಥವಾ ಸಣ್ಣ ಒಂದು ತಪ್ಪಿಗೆ ಅದೆಷ್ಟೋ ಒಂದು ಪ್ರೀತಿಗಳು ದೂರ ಆಗಿದೆ. ಅಷ್ಟೇ ಅಲ್ಲದೆ ಸಂಬಂಧಿಗಳು ಗಂಡ ಹೆಂಡತಿಯ ಮಕ್ಕಳನ್ನು ಕೂಡ ಒಂದು ಬೀದಿ ಪಾಲು ಮಾಡುದು. ಅಷ್ಟೇ ಅಲ್ಲದೆ ಯಾಕೆ ಅಂತ ಹೇಳಿದ್ರೆ ಕಲಿಯುಗದಲ್ಲಿ ಯಾರಿಗೂ ಕೂಡ ತಾಳ್ಮೆ ಅನ್ನೋದೇ ಇರುವುದಿಲ್ಲ. ಹಾಗಾಗಿ ತಾಳ್ಮೆ ಅನ್ನೋದು ತುಂಬಾ ಮುಖ್ಯವಾಗಿ ಬೇಕಾಗಿರ್ತದೆ. ಜೀವನದಲ್ಲಿ ಎರಡು ವ್ಯಕ್ತಿಗಳಿದ್ದಾಗ ಯಾವ್ದಾದ್ರೂ ಒಂದು ವ್ಯಕ್ತಿ ಬಗ್ಲೇಬೇಕು, ಆಗ ಮಾತ್ರ ಸುಂದರ ಒಂದು ಜೀವನ ಕಟ್ಕೊಳ್ಳಿಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಯಾವತ್ತೂ ಕೂಡ ಹೆಣ್ಣೆ ಸೋಲ್ಬೇಕಂತಿಲ್ಲ, ಯಾವತ್ತೂ ಕೂಡ ಗಂಡೆ ಸೋಲ್ಬೇಕಂತಿಲ್ಲ. ಇಬ್ಬರು ಕೂಡ ಒಂದು ಏನು ನಂಬಿಕೆ, ಪ್ರೀತಿ ಅಥವಾ ಮಾತು ಒಂದು ಮಿತಿಯಾಗಿ ಅಥವಾ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವುದರ ಮುಖಾಂತರ ಒಂದು ಕುಟುಂಬಗಳ ನಡುವೆ ಸಂಬಂಧಗಳು ಗಟ್ಟಿಯಾಗ್ತದೆ ಅಂತ ಹೇಳಲಿಕ್ಕೆ ಒಂದು ಇಷ್ಟಪಡ್ಬೋದು. ಹಾಗೆ ನಾವ್ ಎಷ್ಟೇ ಮಾತನಾಡಿದ್ರು ಕೂಡ ಇನ್ನೊಬ್ಬರಿಗೆ ನೋವು ಆಗುವಂತಹ ಮಾತುಗಳನ್ನು ಯಾವತ್ತೂ ಕೂಡ ಆಡೋದು ಬೇಡ. ಅಷ್ಟೇ ಅಲ್ಲದೆ ನಾವು ಇನ್ನೊಬ್ಬರಿಗೆ ಯಾವತ್ತೂ ಕೂಡ ಮಾತಿನ ಮುಖಾಂತರ ಅವರಿಗೆ ಬೈಯುವಂತಹ ಅವಶ್ಯಕತೆ ಕೂಡ ಇಲ್ಲ. ಶ್ರೀಕೃಷ್ಣರು ಹೇಳ್ತಾರೆ, ನೀವು ಏನು ಮಾಡ್ಬೇಕಂತಿಲ್ಲ, ನಾನೆಲ್ಲರನ್ನು ಕೂಡ ನೋಡ್ತಾ ಇರ್ತೇನೆ, ಬಡ್ಡಿ ಸಮೇತ ಕೂಡ ನಾನೆಲ್ಲರಿಗೂ ಕೂಡ ಲೆಕ್ಕ ಕೊಡ್ತೇನೆ ಅಂತ ಹೇಳ್ತಿರುವಾಗ ನಾವ್ಯಾಕೆ ಇನ್ನೊಬ್ಬರಿಗೆ ಒಂದು ಅಥವಾ ಇವ್ ನಮ್ಮ ಕೆಟ್ಟದ್ ಮಾಡ್ತಿದ್ದಾನೆ ಅಂತ ಹೇಳಿ ನಾವು ಮತ್ತೆ ಅದನ್ನು ಅವರಿಗೆ ಕೆಟ್ಟದ್ದು ಬಯಸುದು ಅದು ತುಂಬಾ ದೊಡ್ಡ ತಪ್ಪಾಗಿರ್ತದೆ. ಹಾಗಾಗಿ ನಾವು ಸುಮ್ಮನೆ ಇರ್ಬೇಕು ಎಲ್ಲಿ ತನಕ ಅಂತ ಹೇಳಿ ನಮ್ಮಲ್ಲೇ ಒಂದು ಶ್ರೀಕೃಷ್ಣರ ಅಥವಾ ಒಂದು ಶ್ರೀಕೃಷ್ಣರು ಹೇಳುವಂತಹ ಮಾತುಗಳನ್ನ ಕರ್ಮಫಲ ಎಷ್ಟು ಒಂದು ನಿಜ ಆಗಿರ್ತದೆ. ಹಾಗಾಗಿ ಅಲ್ಲಿ ತನಕ ಕೂಡ ನಮಗೆ ತಾಳ್ಮೆ ಅನ್ನೋದು ಇರ್ಬೇಕು ಅಂತ ಹೇಳಿ ಶ್ರೀಕೃಷ್ಣರು ಈ ಶ್ಲೋಕದ ಮುಖಾಂತರ ತಿಳಿದುಕೊಳ್ಬಹುದು. ಹಾಗಾಗಿ ಈ ಭಗವದ್ಗೀತೆ ಅನ್ನೋದು ತುಂಬಾ ಒಂದು ಮನಸ್ಸಿನ ಮೇಲೆ ಒಂದು ಪರಿಣಾಮ ಬೀರುವಂತಹ ತುಂಬಾ ಶ್ಲೋಕಗಳಿವೆ. ಹಾಗಾಗಿ ಪ್ರತಿನಿತ್ಯವೂ ಕೂಡ ಶ್ಲೋಕ ಕೇಳಿ, ಅಷ್ಟೇ ಅಲ್ಲದೆ ಒಂದು ಬಿಡುವಿದ್ದಾಗ ಈ ವಿಡಿಯೋಗಳನ್ನು ದಯವಿಟ್ಟು ಒಂದು ಸ್ಕಿಪ್ ಮಾಡದೆ ನೋಡಿ. ಹಾಗಾಗಿ ಎಲ್ಲರಿಗೂ ಕೂಡ ಶ್ರೀಕೃಷ್ಣರು ಒಂದು ಒಳ್ಳೇದ್ ಮಾಡ್ಲಿ, ಒಳ್ಳೆ ಮನಸ್ಥಿತಿ, ಒಳ್ಳೆ ಕುಟುಂಬಗಳು, ಒಳ್ಳೆ ಪ್ರೀತಿ, ಬಾಂಧವ್ಯ, ನಂಬಿಕೆ ಅನ್ನೋದೆಲ್ಲರಲ್ಲಿ ಇರ್ಲಿ ಅಂತ ಹೇಳ್ತಾ ಈ ಶ್ಲೋಕಕ್ಕೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.